ನಾವು ಭೂತ್ಯ ಬಂದ ನಾವು ಕೊಲೆ ಮಾಡು ಮತ್ತ ಅವನ ಮ್ಯಾಗ ಒಂದ್ ಇದು ಹಿಂದ್ಗಡೆ ಒಂದ ಕೆಬ್ಬಂದು ಇದ್ ನಿಂತಿ ಅವ್ನ್ ಬಂದ್ವಾಕ ಅವ್ನ್ ತಲ್ಯಾಗ ಹಾಕತ್ತ, ತಲ್ಯಾಗ ಹಾಕತ್ತಂತ.
ಯಾರನ್ನ ಕೊಲೆ ಮಾಡ್ತಾರತ್ರಿ? ಯಾರನ್ನ ಕೊಲೆ ಮಾಡ್ತಾರ?
ನಮ್ಮ ಪಪ್ಪ ಅನ್ರಿ.
ನಿಮ್ಮ ಅಪ್ಪ ಅವ್ರು?
ಹಾ.
ಯಾರು ರೀ?
ಯಾರು?
ಅವ್ ನಮ್ಮ ಮಾವು.
ಹೆಸರೇನು ರೀ?
ಸರ್.
ಸದಾಶಿವ್ ಕೊಲ್ಕರ್.
ಅವ್ರು ಕೊಲೆ ಮಾಡ್ತಾರಂದ್ರೆ ನಿಮ್ಮ ಯಾರು, ನಿಮ್ಮ ಡ್ಯಾಡಿ ಆತಾರ?
ನಮ್ಮ ಫ್ಯಾಮಿಲಿನ ಕೊಲೆ ಮಾಡ್ತೇನೆ, ಸುಡ್ತೇನಂತ ಬಸವರಾಜ್ ಬಿ ಅಂತನ್ರಿ ನೀನಿ.
ಹ್ಮ್ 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 ಹ್ಮ್.
ಅವೆಲ್ಲ ರೆಕಾರ್ಡಿಂಗ್ ಇದಾವ.
ಸರಿ ಸರಿ.
ಬಸವರಾಜ್ ಕೊಲ್ಕರ್.
ಹಾಂ.
ಪೂಜಾ ಬಸವರಾಜ್ ಕೊಲ್ಕರ್.
ಪೂಜಾ ಬಸವರಾಜ್ ಕೊಲ್ಕರ್. ಏನಾಗೈತೆ ರೀ ಮೇಡಮ್?
ಮೊದ್ಲಿಂದ ಹೇಳನ್ರಿ.
ಕುಡ್ಕೋತ ಆಕಿನ ಒಟ್ಟು ಬರೋ ಹೊರಗೆ ಹಾಕ್ಯಾರ್ರಿ. ನೀ ನಮ್ಮ ಮನೆ ಉಳ್ಸ ಮಾಡ್ತಿ, ಹಂಗೆ ಹಿಂಗೆ ಅಂತ ಬಂದ್ರೆ ಈಗ ನಾನು ಫೋನ್ ಮಾಡ್ಯಾಳ. ನಾ ಇದ್ದವ 112 ಫೋನ್ ಮಾಡಿ ನೋತೇನೆ ರೀ. ಈಗ 112 ಬೇಡ ಮಪ್ಪ ನಾ ಜೀವನ ಮಾಡ್ಕೊತಾನು, 112 ಬೇಡ ತನ ಮತ್ತೆ ಗಪ್ಪ ಆದೇನಿ. ಗಪ್ಪ ಆಗಾನ DSP phone ಮಾಡಿದ್ರಿ ರಾತ್ರಿ. DSP ಸಾಹೇಬ್ರ ಏನಂದ್ರಿ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡು ಬರ್ತೀನಿ, ಈಗ ಕೊಡ್ಬೇಡ ತಂದವ್ರು. ಕೊಡ್ಬೇಡ. ನಾನು ಮತ್ತೆ ಈಗ ಏನೇನ್ರಿ, ಈಗ ನೀವು ಪೂಜಾ ಅವ್ರ ಮನೆಗೆ ಹೋಗ, ಮನೆಗೆ ಹೋಗ. ನಾನು ಹೊರಗೆ ಗೇಟ್ ಹಾಕ್ಯಾರ್ರಿ. ಗೇಟ್ ಹಾಕಿಕಿನ ಬೇಕು ನಿಂತಾರ. ಈಗ ನನಗೆ ಫೋನ್ ಮಾಡಿ ಹೇಳಕತ್ತಾವ್ರಿ, ಒಟ್ಟು ಗೇಟ್ ಹಾಕ್ಯಾರ ಮತ್ತು ನಾನು ಬರ್ಕೊ ಬರ್ತಾನೆ, ಯಾಂಟ್ ಮಾಡಿ ರಮೇಶ್ ಒಳಗೆ ಹೋಗತ್ತಾನ ಅಂತ.
ಹಾಂ ರೀ.
ರಾತ್ರಿ ಯಾವಾಗ ಇದು ಮಾಡೋಣ ಒಳಗೆ ಹೋಗ್ಯಾಳ್ರಿ.
ಹಾಂ ರೀ.
ಒಳಗೆ ಹೋಗ್ಯಾಳ್ರಿ. ಮುಂಜಾನೆ ಎದ್ದು ಕೂಡಲೇ ನಂಗೆ ನಾ ಏನು ಹೇಳ್ರಿ, ಮುಂಜಾನೆ ಬರ್ತಾನೆ, ಈಗೇನು ಕತ್ಲಾಗ ಬರೋದು ಬೇಡ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಡ್ತಿ.
ನಿಮಗೆ ಎಷ್ಟು ಗಂಟೆಗೆ ಫೋನ್ ಮಾಡಿದ್ರಿ?
ನಾ ಕಂಟಿನ್ಯೂ 12 ತನಕ ಕಂಟಿನ್ಯೂ ಫೋನ್ ಸುರಿ ಐತ್ರಿ.
ಹಾಂ ಹಾಂ.
ಅದು ಮುಂದೆ ಏನೈತ್ರಿ? ಅದನ್ನ ಕಂಟಿನ್ಯೂ ಹೇಳ್ರಿ ನೀವು, ಏನೇನು ಹೇಳತ್ತೆ ಮುಂದೆ ಏನೈತ್ರಿ?
ಫೋನ್ ಕಂಟಿನ್ಯೂ ಸುರಿ ಐತ್ರಿ. ಈಗ ಈಗಿನ ಈಗ ಅವ್ರು ಏನ್ ಬೇತಾರಲ್ಲ, ನಾ ಈಗಿನ ನನ್ನ ಕೆಲಸ.
ಹರ್ಯಾಗ ಹೋದ್ರಿ ನೀವು, ಹರ್ಯಾಗ ಹೋದ್ರ ಮುಂದೆ ಏನೈತ್ರಿ?
ಹಾಂ, ಅದು ಹೇಳ್ತಾನೆ. ಈಗ ಕಂಟಿನ್ಯೂ ಸುರಿ.